ಒಂದು ಕಾಡಲ್ಲಿ ಎಷ್ಟೊಂದು ಪ್ರಾಣಿಗಳು ಪಕ್ಷಿಗಳು ತುಂಬ ಪ್ರೀತಿಯಿಂದ ವಾಸ ಮಾಡ್ತಾ ಇದ್ವು. ಆದರೆ ಆ ಕಾಡಲ್ಲಿ ಒಂದು ಆನೆ ಇತ್ತು. ಅದು ತುಂಬ ಶಕ್ತಿಶಾಲಿ ಅಂತ ಹೇಳಿ ಅದಕ್ಕೆ ತುಂಬ ಅಹಂಕಾರ ಇತ್ತು. ಹ ಹ ಹ, ನಾನು ತುಂಬ ಶಕ್ತಿಶಾಲಿ, ಈ ಸಣ್ಣ ಪ್ರಾಣಿಗಳೆಲ್ಲ ನನ್ನ ಮುಂದೆ ಬಚ್ಚಗಳು, ಅವಕರ್ನ ನಾನು ಒಂದು ಹೆಜ್ಜೆ ಇಟ್ಟರೆ ಎಲ್ಲ ಧೂಳಾಗ್ತವೆ, ಎಲ್ಲ ಸತ್ತೋಗ್ಬಿಡ್ತವೆ ಅಂತ ಹೇಳಿ ಅದಕ್ಕೆ ತುಂಬ ಅಹಂಕಾರ ಇತ್ತು. ಜೊತೆಗೆ ಅದು ಚಿಕ್ಕ ಪುಟ್ಟ ಪ್ರಾಣಿಗಳು ಕಂಡ್ರೆ ಅವಕರ್ಗೆಲ್ಲ ತುಂಬ ಹಿಂಸೆ ಕೊಡ್ತಾ ಇತ್ತು. ಹೀಗಿರ್ಬೇಕಾದ್ರೆ ಒಂದಿನ ಆನೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅದಕ್ಕೆ ಒಂದು ಇರುವೆ ಗೂಡು ಸಿಕ್ತು. ಅಲ್ಲಿ ನೂರಾರು ಇರುವೆಗಳು ಆಹಾರನ ಬಾಯಲ್ಲಿ ಕಚ್ಕೊಂಡು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಹಾರ ಹಿಡ್ಕೊಂಡು, ಬೇಗ ಬನ್ನಿ ಐಸಾ, ಮುಂದೆ ಬನ್ನಿ ಐಸಾ, ಒಟ್ಟಿಗೆ ಬನ್ನಿ ಐಸಾ, ತಿಂಡಿ ಬಂತು ಐಸಾ, ಬಿಸಿ ಬಿಸಿ ತಿಂಡಿ ಐಸಾ ಐಸಾ, ಬೇಗ ಬನ್ನಿ ತಿಂಡಿ ಬಂತು ಐಸಾ ಐಸಾ ಅಂತ ಬಾಯಲ್ಲಿ ತಿಂಡಿ ಕಚ್ಕೊಂಡು ಸಾಲಾಗಿ ನಡ್ಕೊಂಡು ಹೋಗ್ತಾ ಇದ್ವು. ಅದನ್ನ ನೋಡಿ ಆನೆ ಹೇಳುತ್ತೆ, ಹೇ, ನನಗೆ ಜಾಗ ಬಿಡಿ, ಇಲ್ದೇ ಇದ್ರೆ ನಿಮ್ಮನ್ನ ಒಂದೇ ಏಟಿಗೆ ತುಳಿದು ಹಾಕ್ಬಿಡ್ತೀನಿ ಅಂತ ಅಬ್ಬರಿಸ್ಬಿಡುತ್ತೆ. ಆಗ ಇರುವೆಗಳು ಹೇಳ್ತವೆ, ಆನೆ ರಾಯ, ನೀನು ಬಲಶಾಲಿ ಅಂತ ಗೊತ್ತು, ಆದ್ರೆ ನಾವು ನಿನ್ಗೇನ್ ಮಾಡಿದ್ದೇವೆ ಆನೆ ರಾಯ ಅಂತ ಒಂದು ಇರುವೆ ಕೇಳುತ್ತೆ. ಆಗ ಆನೆ ಹೇಳುತ್ತೆ, ಏಯ್, ಎಷ್ಟು ಸಣ್ಣ ಪ್ರಾಣಿ ನೀನು, ನನ್ನನ್ನೇ ಪ್ರಶ್ನೆ ಮಾಡ್ತೀಯಾ, ಯಾಕೆ ಕೊಬ್ಬು ಜಾಸ್ತಿನಾ ಅಂತ ಕೇಳುತ್ತೆ. ಆಗ ಇರುವೆ ಹೇಳುತ್ತೆ, ಇನ್ನೊಂದಿರುವೆ, ಆನೆ ಅಣ್ಣ, ಸಣ್ಣ ಪ್ರಾಣಿ ಆದ್ರೆ ಏನಂತೆ, ನನಗೂ ಬುದ್ಧಿ ಇದೆ ಆನೆ ಅಣ್ಣ, ಬೇಕಾದ್ರೆ ಪಂದ್ಯ ಕಟ್ಟೋಣ, ಪಂದ್ಯದಲ್ಲಿ ನಿನ್ನನ್ನ ಸೋಲಿಸ್ತೇನೆ ಅಂತ ಹೇಳುತ್ತೆ. ಆಗ ಆನೆ ಜಂಬದಿಂದ ನಗುತ್ತೆ.
<laughs> ಆಹಾ, ಪಂದ್ಯ ಆಗ್ಲಿ, ಅದಕ್ಕೇನಂತೆ, ನೀನು ಸೋತ್ರೆ ನಿನ್ನ ಜೊತೆಗೆ ಈ ಗೂಡನ್ನ ತುಳಿದು ಹಾಕ್ತೇನೆ ಅಂತ ಆನೆ ಹೇಳುತ್ತೆ. ಆಗ್ಲಿ ಅಂತ ಹೇಳಿ ಪಂದ್ಯ ಶುರು ಆಗುತ್ತೆ. ಪಂದ್ಯ ಅಂದರೆ ಕಾಂಪಿಟೇಷನ್. ಈಗ ಆನೆಗೂ ಮತ್ತು ಇರುವೆಗೂ ಓಡುವ ಕಾಂಪಿಟೇಷನ್ ಇದೆ. ಹಾಗಾಗಿ ಕಾಡಲ್ಲಿರೋ ಎಲ್ಲ ಪ್ರಾಣಿಗಳಿಗೂ ಆಶ್ಚರ್ಯ. ಆಹಾ, ಬನ್ನಿ ಬನ್ನಿ, ಇವತ್ತು ಒಂದು ಮಜಾ ಇದೆ, ಬನ್ನಿ ಬಾ, ಇವತ್ತು ಆನೆ ಮತ್ತು ಇರುವೆಗಳು ಓಟ ಓಡ್ತವಂತೆ, ನೋಡೋಣ ಬನ್ನಿ. ಏ ಕಪ್ಪೆಣ್ಣ ಬರಪಾ, ಏ ಜಿರಾಫಿ ಅಣ್ಣ ಬರಪಾ, ಏ ಹುಲಿರಾಯ ಬರಪಾ, ಎಲ್ಲರೂ ಸೇರಿ ಆನೆ ಇರುವೆದು ಪಂದ್ಯ ನೋಡಕ್ ಹೋಗೋಣ ಬರಪಾ. ಆಹಾ ಹೋಗುವೆವು ನಾವು, ಆಹಾ ಹೋಗುವೆವು ನಾವು, ಆನೆ ಮತ್ತು ಇರುವೆಯ ಓಟ ನೋಡಲು, ಆನೆ ಮತ್ತು ಇರುವೆಯ ಓಟ ನೋಡಲು ಅಂತ ಎಲ್ಲ ಕಾಡಿನ ಪ್ರಾಣಿಗಳು ಹಾಡು ಹಾಡ್ಕೊಂಡು ಕುಣ್ಕೊಂಡು ಈ ಪಂದ್ಯ ನೋಡೋದಕ್ಕೆ ಬರ್ತವೆ. ಪಂದ್ಯ ಶುರು ಆಗುತ್ತೆ. ಆನೆ ಸ್ವಲ್ಪ ದೂರ ಓಡುತ್ತೆ. ಓಡಿ ಕೆಳಗಡೆ ನೋಡುತ್ತೆ, ತನ್ನ ಪಕ್ಕದಲ್ಲೇ ಒಂದು ಇರುವೆ ಬರ್ತಿತ್ತು. ಅದನ್ನ ನೋಡಿ ಆನೆ ಕೇಳುತ್ತೆ, ಹೇ ನೀನು ಇಲ್ಲೇ ಇದೆಯಾ ಅಂತ ನೋಡಿ ಮತ್ತೆ ಜೋರಾಗಿ ಓಡಕ್ ಶುರು ಮಾಡುತ್ತೆ. ಸ್ವಲ್ಪ ದೂರ ಹೋಗುತ್ತೆ, ಮತ್ತೆ ಕೆಳಗಡೆ ಬಗ್ಗಿ ನೋಡುತ್ತೆ, ಪಕ್ಕದಲ್ಲೇ ಇರುವೆ ಓಡ್ತಾ ಇದೆ. ಆನೆಗೆ ಕನ್ಫ್ಯೂಷನ್ ಆಗುತ್ತೆ. ಆ, ನೀನು ಇಲ್ಲೇ ಇದೆಯಾ? ಅಯ್ಯೋ ಓಡ್ಬೇಕಪ್ಪ, ನಿಂತ್ರೆ ಆಗೋದಿಲ್ಲ ಅಂತ ಆನೆ ಓಡ್ಕೊಂಡು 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 ಮತ್ತೆ ಓಡಕ್ ಶುರು ಮಾಡುತ್ತೆ. ಓಡಿ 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 ಡುಮ್ಮ ಆನೆಗೆ ಉಬ್ಬಸ ಬಂದ್ಬಿಡುತ್ತೆ. ಹಾ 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 ಅಂತ ಕೆಳಗಡೆ ನೋಡುತ್ತೆ, ಮತ್ತೆ ಅದ್ರ ಪಕ್ಕದಲ್ಲೇ ಇರುವೆ ಇರುತ್ತೆ. ಆನೆಗೆ ಹುಚ್ಚೆ ಹಿಡಿದ್ಬಿಡುತ್ತೆ. ಆ, ಏನಪ್ಪ ಇದು, ಎಷ್ಟು ಓಡಿದ್ರು ಈ ಇರುವೆ ನನ್ನ ಪಕ್ಕದಲ್ಲೇ ಬರ್ತಾ ಇದೆ, ಓಡ್ಬೇಕು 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 ಅಂತ ಆನೆ ಹಿಂದೆ ಮುಂದೆ ನೋಡ್ದೇನೆ ದಬ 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 ಅಂತ ಓಡ್ಕೊಂಡು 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 ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಂದು ಮುಂದೆ ಹೊಂಡ ಇರುತ್ತೆ. ಅದನ್ನ ನೋಡದೆ ಆನೆ ಆ ಆಳವಾಗಿರೋ ಹೊಂಡದಲ್ಲಿ ಧೋಪ್ ಅಂತ ಬಿದ್ದು ಬಿಡುತ್ತೆ. ಅಯ್ಯೋ, ಅದೇಗಪ್ಪ ಇರುವೆ ಆನೆ ಸಮ್ಮುಖ ಓಡ್ಕೊಂಡು ಬಂತು ಅಂತ ಯೋಚನೆ ಮಾಡ್ತಿದ್ದೀರಾ?
ಹೇಳ್ತೀನಿ ಕೇಳಿ ಗುಟ್ಟನ್ನ. ಆನೆಯಷ್ಟು ಓಟ ಇರುವೆಗೆ ಸಾಧ್ಯ ಆಗೋದಿಲ್ಲ. ಆದರೆ ಆನೆ ತನ್ನ ಕಾಲ್ ಕೆಳಗಡೆ ಪ್ರತಿ ಸಾರಿ ಬಗ್ಗಿ ನೋಡಿದಾಗ ಇರುವೆನ ಕಂಡಿದ್ದು ನಿಜ. ಆದರೆ ಪ್ರತಿ ಸಾರಿ ನೋಡಿದ್ದು ಇರುವೆಗಳು ಒಂದೇ ಇರುವೆ ಅಲ್ಲ. ಪ್ರತಿ ಸಾರಿ ನೋಡಿದಾಗ್ಲೂ ಆನೆಗೆ ಕಂಡಿದ್ದು ಬೇರೆ ಬೇರೆ ಇರುವೆಗಳು. ಆ ಇರುವೆಯ ಸ್ನೇಹಿತ ಇರುವೆಗಳಿವು. ಎಲ್ಲ ಇರುವೆಗಳು ಸಾಲಾಗಿ ಹೋಗ್ತಾ ಇರ್ತಾವಲ್ವಾ, ಹಾಗಾಗಿ ಈ ಆನೆಗೆ ಯಾವ ಇರುವೆ ಯಾವುದು ಅಂತ ಗೊತ್ತಾಗದೆ ಎಲ್ಲ ಇರುವೆಗಳನ್ನು ಒಂದೇ ಇರುವೆ ಅಂದ್ಕೊಂಡು ತನ್ನ ಅಹಂಕಾರದಲ್ಲಿ ಯೋಚನೆ ಮಾಡದೆ ಆ ಹೊಂಡಕ್ಕೆ ಬಿದ್ದು ಸೋತೋಗ್ಬಿಡುತ್ತೆ. ಹಾಗಾಗಿ ವ್ಯಕ್ತಿನೇ ಆಗಲಿ ಪ್ರಾಣಿನೇ ಆಗಲಿ, ಅದು ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ, ಎಲ್ಲದಕ್ಕೂ ಸಮಾನವಾದ ಗೌರವವನ್ನು ಕೊಡಬೇಕು. ಯಾರನ್ನು ಕೀಳಾಗಿ ನೋಡಬಾರ್ದು, ಹಾಗೆ ಯಾರನ್ನು ತಲೆ ಮೇಲೆ ಕೂರಿಸ್ಕೊಂಡು ಮೆರೆಸಬಾರ್ದು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.